ಮೃದು ಹಿಂದುತ್ವ ಅಂದ್ರೇನು? ಮೃದು ಅಂದ್ರೇನು? ಹಿಂದೂ ಕುಮಾರಸ್ವಾಮಿ ಅವರು ಆಗಲೇ ಕೇಸರೀಕರಣ ಆಗಿದ್ದಾರೆ, ಅದರಲ್ಲಿ ಮೃದು ಏನಿದೆ ಅದರಲ್ಲಿ? What is, I don't know the definition of soft Hindutva. ಆ ತತ್ವದಲ್ಲಿ ನಮ್ಗೆ ನಂಬಿಕೆನೇ ಇಲ್ಲ ಅಂದರೆ ಮುಗೀತು. ನಮ್ಮ ಸರ್ಕಾರ ನಡೀತಾ ಇರೋದು ಬಸವ ತತ್ವದ ಮೇಲೆ, ಸಮಬಾಳು ಸಮಪಾಲು, ಬುದ್ಧನ ತತ್ವದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ. ಭಾಳ ಸ್ಪಷ್ಟವಾಗಿ ನಾನು ತಿಳಿಸ್ತಾ ಇದ್ದೀನಿ, ಇದು ಸಾಫ್ಟ್ ಹಿಂದುತ್ವ ಹಾರ್ಡ್ ಹಿಂದುತ್ವ ಅಂತ ಏನಿಲ್ಲ. ಯಾವ ತತ್ವದಲ್ಲಿ ಎಲ್ಲ ಎಲ್ಲ ಸಮಾಜದವರಿಗೂ ಅವಕಾಶ ಇಲ್ಲ, ಆ ತತ್ವದಲ್ಲಿ ನಂಬಿಕೆ ಇಲ್ಲ. ಸಂವಿಧಾನದಲ್ಲಿ ನಿಮಗೆ ಎಷ್ಟು ಅವಕಾಶ ಇದೆ ಅಷ್ಟೇ ನಮಗೂ ಅವಕಾಶ ಇದೆ, ಅದನ್ನು ನಾವು ಮಾತ್ರ ನಂಬ್ತೀವಿ. ಭಾಳ ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ಹುಬ್ಳಿನಲ್ಲೂ ಇದೇ ಹೇಳ್ಬಿಟ್ಟು ಬಂದಿದ್ದೀನಿ. ಈ ದೇಶ ಇರ್ಬೋದು, ನಮ್ಮ ರಾಜ್ಯ ಇರ್ಬೋದು, ಯಾವುದೇ ಗ್ರಂಥದ ಆರ ಆಧಾರದ ಮೇಲೆ ನಡೀತಾ ಇಲ್ಲ. ಈ ನಮ್ಮ ರಾಜ್ಯದಲ್ಲಿ ಆಡಳಿತ ನಡೀತಾ ಇರೋದು ಯಾವ ಕುರಾನ್ ಮೇಲಲ್ಲ, ಬೈಬಲ್ ಮೇಲಲ್ವ, ಭಗವದ್ಗೀತಾ ಮೇಲೆ ನಡೀತಾ ಇಲ್ಲ. ಈ ಸರ್ಕಾರ ನಡೀತಾ ಇರೋದು ಸಂವಿಧಾನದ ಮೇಲೆ. So we are complete followers of Buddha, Basava, Ambedkar ತತ್ವ. ಅದೇ ಸಂವಿಧಾನದಲ್ಲಿ ಇರೋದು, ಅದನ್ನೇ ನಾವು ಮುಂದಿಟ್ಕೊಳ್ಳೋದು. ಈ ಸಾಫ್ಟ್ ಹಿಂದುತ್ವ, ಹಾರ್ಡ್ ಹಿಂದುತ್ವ ನನಗೆ ಗೊತ್ತಿಲ್ಲ.